ಅಸೋಸಿಯೇಷನ್ ಎಲ್ಲಿದೆ ಮತ್ತೆ ಬಡ ಕುಟುಂಬದ ಮಕ್ಕಳು ಇಂಟ್ರೆಸ್ಟ್ ಇರ್ತದೆ, ನಾನೇ ನೋಡಿರಂಗೆ TAEKWONDO ಫೀಸ್ ಕಟ್ಟಕ್ಕಾಗಲ್ಲ ಅಂಥವ್ರಿಗೆಲ್ಲ ತಮ್ಮಿಂದ ಏನ್ ಸಹಾಯ ಆಗ್ಬೋದು?
ಹೌದು ಸರ್. ಸರ್, ಈ ಸರಿ ನಮ್ಮ ಏನು ಇಂಡಿಯನ್ ಟೀಮಲ್ಲಿ ಕರ್ನಾಟಕದ ಪಾರ್ಟಿಸಿಪೆಂಟ್ಸೇ ಜಾಸ್ತಿ ಜನ ಇರೋದು. ಓಕೆ, ಮ್ಯಾಕ್ಸಿಮಮ್ ಹೇಳಿದ್ರೆ ಒಂದು 60% ನಮ್ಮ ಕರ್ನಾಟಕದ ಮಟ್ಟದಲ್ಲಿ. ಅದರಲ್ಲಿ ಸುಮಾರು ಒಂದು NGO participate ಮಾಡ್ತಾರ ಮಕ್ಳುಗಳೇ ಜಾಸ್ತಿ ಇರೋದು. ಅವ್ರೆಲ್ರಿಗೂ ಏನಿದೆ ಎಂಟ್ರಿ ಫೀಸು, ಯೂನಿಫಾರ್ಮು, ಟ್ರೈನಿಂಗ್ ಅನ್ನೋದಾಗಲಿ ನಮ್ಮ TAEKWONDO ಆಫ್ ಇಂಡಿಯಾ ಸಂಸ್ಥೆ, ಕರ್ನಾಟಕ TAEKWONDO ಸಂಸ್ಥೆಯಿಂದ ಅವ್ರಿಗೆಲ್ಲ ನಾವೇ ಸ್ಪಾನ್ಸರ್ ಮಾಡ್ತಾಯಿದ್ದೀವಿ. ಪ್ರತಿಯೊಂದು ಅವ್ರಿಗೆ ಏನೇನು ಬೇಕು, ಯಾಕಂದರೆ ಈ ಒಂದು ಇಂಟರ್ನ್ಯಾಷನಲ್ ಇವೆಂಟ್ ಅಂದರೆ ಅವ್ರಿಗೆ ಸುಮ್ಮನೆ ನೀವು ಡೈರೆಕ್ಟಾಗಿ ಬನ್ನಿ ಕಾಂಪಿಟೇಷನ್ ಆಡಿ ಅಂತ ಹೇಳೋಕ್ಕಲ್ಲ. ಅವ್ರ ಟ್ರೈನಿಂಗ್ 3 ತಿಂಗಳು ಟ್ರೈನಿಂಗ್ ಇಲ್ಲಿ ಸಾಕಣ ಇಂಡೋರ್ ಸ್ಟೇಡಿಯಮಲ್ಲಿ 3 ಮಂತ್ಸ್ ಟ್ರೈನಿಂಗ್ ಇತ್ತು. ಪ್ರತಿ ದಿವಸ ಬೆಳಿಗ್ಗೆ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು, ಅವ್ರಿಗೆಲ್ಲ ಸ್ಟೇ ಎಲ್ಲನೂ ನಾವೇ ಅದನ್ನು ಸ್ಪಾನ್ಸರ್ ಮಾಡಿದ್ದನ್ನೆಲ್ಲ. ಸೊ ಅವರಲ್ಲಿ ಅರ್ಧ ಜನ ಎಲ್ಲ ಈ ಬಿಲೋ ಪಾವರ್ಟಿ ಲೈನ್ ಇರೋ ಮಕ್ಳುಗಳೇ, ಅವರೆಲ್ಲ NGO ಇಂದ ಬಂದಿರೋ ಮಕ್ಳುಗಳು.